Hi all, welcome back to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸ್ವಲ್ಪ ಕೋಲ್ಡ್ ಆಗಿತ್ತು, ಹಾಗಾಗಿ ಸ್ವಲ್ಪ ನನ್ನ ವಾಯ್ಸ್ ಚೇಂಜ್ ಆಗಿದೆ. ಸೊ ಇವಾಗ ನಮ್ಮ ಮನೆಗೆ ಬಂದೆ ಫೈನಲಿ. ಸೊ ಇಲ್ಲಿ ಬಂದರೆ ನಂಗೆ ಏನೋ ಒಂದು ರೀತಿ ಖುಷಿ ಅಂತ ಅನಿಸುತ್ತೆ. ಸೊ ಎಲ್ಲ ಮನೆ ಎಲ್ಲನೂ ಕಸ ಹೊಡೆದು, ನೆಲ ಒರೆಸಿ, ಕ್ಲೀನ್ ಮಾಡಿಕೊಂಡು, ದೇವ್ರ ಪೂಜೆನೂ ಕೂಡ ಮಾಡಿಕೊಂಡೆ. ಸೊ ಒಂದು ಎರಡು ದಿನ ಬಿಟ್ಟರೆ ಸಾಕು, ಫುಲ್ ಡಸ್ಟ್ ಆಗಿಬಿಟ್ಟಿರುತ್ತೆ. ಯಾರೂ ಇಲ್ಲ, ಕ್ಲೋಸ್ ಆಗಿದೆ ಡೋರ್ ಅಂದ್ರೂ ಕೂಡ ಇಷ್ಟು ಕಸ ಹೊಡೆದಾಗ ಎಷ್ಟು ಕಸ ಬರುತ್ತೆ ಅಂತಂದರೆ ಗೊತ್ತಿರುತ್ತೆ ಅಲ್ವಾ, ಮನೆ ಅಂದಮೇಲೆ ಧೂಳು ಆಗೇ ಆಗುತ್ತೆ. ನಾನೆಲ್ಲ ವಿಂಡೋನೂ ಆಲ್ಮೋಸ್ಟ್ ಕ್ಲೋಸ್ ಮಾಡೇ ಇಟ್ಟಿರ್ತೀನಿ, ಬಟ್ ಆದರೂ ಕೂಡ ತುಂಬ ಧೂಳಾಗಿರುತ್ತೆ. ಸೊ ಹಾಗಾಗಿ ಪೂಜೆ ಮಾಡಿ ಹೋಗೋಣ ಅಂತ ಹೇಳಿ ಬಂದಿದ್ದೆ. ಸೊ ಇವತ್ತು ಹುಣ್ಣಿಮೆ ಬೇರೆ ಇತ್ತು. ಸೊ ಹಾಗಾಗಿ ನನಗೆ ಬಿಡೋದಕ್ಕೆ ಮನಸ್ಸಾಗಲಿಲ್ಲ. ಸೊ ಪೂಜೆ ಮಾಡೇ ಹೋಗೋಣ ಅಂತ ಹೇಳಿ ಬಂದು ಇವಾಗ ಪೂಜೆ ಎಲ್ಲನೂ ಕೂಡ ಮಾಡಿಕೊಂಡೆ. ಸೊ ಧೂಳಾದಾಗ ಹಾಗೆ ಬಿಟ್ಬಿಟ್ರೆ ಕಂಪ್ಲೀಟಾಗಿ, ಆಮೇಲೆ ಫುಲ್ ಧೂಳಾದಾಗ ಕಲ್ ಕ್ಲೀನ್ ಮಾಡೋದು ತುಂಬಾ ಕಷ್ಟ. ಟೂ ಡೇಸಿಗೆ ಒಂದ್ಸಲ, ತ್ರೀ ಡೇಸಿಗೆ ಒಂದ್ಸಲ ಬಂದು ಕ್ಲೀನ್ ಮಾಡ್ಕೊಂಬಿಟ್ರೆ ಅಷ್ಟು ಧೂಳನೂ ಅನ್ಸೋದಿಲ್ಲ. ಆಮೇಲೆ ಮನೆಯೂ ಕೂಡ ಕ್ಲೀನ್ ಆಗಿರುತ್ತೆ, ನಾನು ಕೂಡ ಆರಾಮಾಗಿರ್ತೀನಿ. ಸೊ ನನಗೆ ಫುಲ್ ಧೂಳಾಗ್ಬಿಟ್ರೆ ಯಾವಾಗ ಕ್ಲೀನ್ ಮಾಡ್ತೀನಪ್ಪ ಅಂತ ಅನ್ನೋಂಗಾಗ್ಬಿಟ್ಟಿರುತ್ತೆ. ಸೊ ಹಂಗಾಗಿ ನಾನು ಆದಷ್ಟು ಬಂದು ಕ್ಲೀನ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಬಂದು ಸ್ವಲ್ಪ ಫ್ರೀ ಟೈಮಲ್ಲಿ ಆಫೀಸ್ ಅವರ್ಸ್ ಮುಗಿಸ್ಕೊಂಡಾದರೂ ಡೈರೆಕ್ಟ್ ಬಂದಿರ್ತೀನಿ. ಕೀನ ನಾನು ಬ್ಯಾಗಲ್ಲೇ ಇಟ್ಕೊಂಡಿರ್ತೀನಿ, because ನನಗೆ ಬರಬೇಕು ಅಂತ ಅನ್ನಿಸ್ದಾಗ, ಕ್ಲೀನ್ ಮಾಡಬೇಕು ಅಂತ ಅನ್ನಿಸ್ದಾಗ ಬಂದುಬಿಟ್ರೆ ನೀಟಾಗಿ ಕ್ಲೀನ್ ಮಾಡ್ಬೋದು. ಸೊ ಹಂಗಾಗಿ ಬ್ಯಾಗಲ್ಲೇ ಕ್ಲೀನಾಗಿ ಇಟ್ಕೊಂಡಿರ್ತೀನಿ. ಸೊ ನಾನು ಈ ಕಡೆ ಏನಾದರೂ ಬಂದರೆ ನನ್ನ ಹಸ್ಬೆಂಡ್ಗೂ ಕೂಡ ಇಲ್ಲೇ ಬರೋದಕ್ಕೆ ಹೇಳ್ತೀನಿ. ಇಲ್ಲೇ ಅಡುಗೆ ಮಾಡ್ಕೊಂಡು, ಊಟ ಮಾಡ್ಕೊಂಡು ಮತ್ತೆ ವಾಪಸ್ ಆಫೀಸ್ಗೆ ಹೋಗೋದು. ಸೊ ಈ ರೀತಿ ಮಾಡ್ತಾ ಇದ್ದೀವಿ ಇವಾಗ. ಮಮ್ಮಿ ಮತ್ತು ಅಪ್ಪಾಜಿ ಬರೋವರೆಗೂ ಹೀಗೆ ಸ್ವಲ್ಪ ಆ ಕಡೆ ಈ ಕಡೆ ರುಟೀನ್ ಇದೇ ಥರ ಇರುತ್ತೆ. ಮಮ್ಮಿ ಮತ್ತು ಅಪ್ಪಾಜಿ ಅವ್ರದ್ದು ಕೇದಾರ್ನಾಥ ಟ್ರಿಪ್ ಅಂದರೆ ಕೇದಾರ ಒಂದು ಪ್ಲೇಸ್ ಮಾತ್ರ ಕ್ಯಾನ್ಸಲ್ ಆಗೋ ರೀತಿನಲ್ಲಿದೆ, because ಅಲ್ಲಿ ತುಂಬಾ ಸ್ನೋ ಫಾಲ್ ಆಗ್ತಾ ಇದೆಯಂತೆ. ಸೊ ಹಾಗಾಗಿ ಅದನ್ನು ಒಂದು ಕ್ಯಾನ್ಸಲ್ ಮಾಡಬೇಕು ಅಂತ ಇದ್ದಾರೆ. ನೋಡಬೇಕು ಏನಾಗುತ್ತೋ ಗೊತ್ತಿಲ್ಲ. ಮಮ್ಮಿ ಅಂತೂ ಕೇದಾರ್ನಾಥ್ ನೋಡಬೇಕು ಅಂತಲೇ ಆ್ಯಕ್ಚುಲಿ ಟ್ರಿಪ್ನ ಪ್ಲ್ಯಾನ್ ಮಾಡಿದ್ದು. ನೋಡೋಣ, hope for the best. Plan cancel ಆಗಬಾರ್ದು ಅದೊಂದು ಪ್ಲೇಸ್ ಅಂತ ಹೇಳಿ ಅಂದ್ಕೊತಾ ಇದ್ದೀನಿ ನಾನು ಕೂಡ, because ಒಂದು ಬ್ಯೂಟಿಫುಲ್ ಪ್ಲೇಸ್ ಅಲ್ವಾ. ಸೊ ಕೇದಾರ್ನಾಥ್ ಅನ್ನೋದು ಎಲ್ಲರದ್ದು ಒಂದು ಡ್ರೀಮ್ ಇರುತ್ತೆ ಹೋಗಬೇಕು ಅಂತ ಹೇಳಿ. ಸೊ ನೋಡೋಣ, ಇಫ್ ಏನಾದರೂ ಕ್ಯಾನ್ಸಲ್ ಆದರೆ ನಾನು ಮತ್ತು ನನ್ನ ಹಸ್ಬೆಂಡ್ ಕೂಡ ಹೋಗಬೇಕು ಅಂತ ಪ್ಲ್ಯಾನ್ ಇದೆ. ನೆಕ್ಸ್ಟ್ ಯಾವಾಗ ನಾವು ಫ್ರೀ ಇರ್ತೀವೋ ಅಂತ ನೋಡಿಕೊಂಡು ಡೈರೆಕ್ಟ್ ಟ್ರೈನ್ ಇದೆ, ನಾವು ಕೇದಾರ್ನಾಥಕ್ಕೆ ಆರಾಮಾಗಿ ಹೋಗ್ಬೋದು. ಫ್ಲೈಟ್ ಬೇಕಿದ್ರೂ ಕೂಡ ಬುಕ್ ಮಾಡಿಕೊಂಡು ಹೋಗ್ಬೋದು. ಹಾಗಾಗಿ ನೋಡೋಣ ಏನಾಗುತ್ತೆ ಏನು ಅಂತ ಗೊತ್ತಿಲ್ಲ. ಆ್ಯಕ್ಚುಲಿ ತುಂಬ ಜನ ಅಲ್ಲಿ ವೇಟಿಂಗ್ ವೇಟ್ ಮಾಡ್ತಾ ಇದ್ದಾರಂತೆ ಆ್ಯಕ್ಚುಲಿ ಪರ್ಮಿಷನ್ನ ತಗೊಳ್ಳೋದಕ್ಕೆ. ಅಲ್ಲಿ ತುಂಬಾ ಸ್ನೋಫಾಲ್ ಆಗ್ತಾ ಇರೋದ್ರಿಂದ ಒಂದು ವೀಕ್ ಯಾರಿಗೂ ಬಿಡಲ್ಲ ಅಂತ ಹೇಳಿ ಅವರು ಅಲ್ಲಿ ಇನ್ಫಾರ್ಮೇಷನ್ನ ಕೊಟ್ಟಿರೋದು. ನೋಡೋಣ ಏನಾಗುತ್ತೆ ಏನು ಅಂತ ಹೇಳಿ ನೋಡಿಕೊಂಡು, ಇಫ್ ಅದೇನಾದ್ರು ಕ್ಯಾನ್ಸಲ್ ಆದ್ರೂ ಕೂಡ ವೈಷ್ಣವಿ ದೇವಿ ಇದೆಯಲ್ಲ, ಅದು ಸ್ವಲ್ಪ ಸೇಮ್ ಕೇದಾರ್ನಾಥ್ ಥರನೇ ಟ್ರಕ್ಕಿಂಗ್ ಇದೆ ಮೇಲ್ಗಡೆ ಹತ್ತೋದು. ಸೊ ಅದನ್ನಾದರೂ ತೋರಿಸ್ಕೊಂಬರೋಣ, ಅದನ್ನಾದರೂ ನೋಡ್ಕೊಂಡು ಬರೋಣ ಅಂತ ಇದ್ದಾರೆ. ನೋಡೋಣ ಎಲ್ಲರೂ ಸೇರಿ ಏನು ಡಿಸೈಡ್ ಮಾಡ್ತಾರೋ ಸೊ ಆ ರೀತಿ ಆಗುತ್ತೆ. ಸೊ ಬನ್ನಿ, ನಾನು ಯಾವ ರೀತಿ ಪೂಜೆನ ಮಾಡಿದ್ದೀನಿ ಅಂತ ಹೇಳಿ ನಿಮಗೂ ಕೂಡ ತೋರಿಸ್ತೀನಿ.
ಆನ್ the way ಬರೋವಾಗಲೇ ಹೂವೆಲ್ಲನೂ ಕೂಡ ತೊಗೊಂಡು ಬಂದಿದ್ದೆ ಪೂಜೆ ಮಾಡೋಣ ಅಂತ ಹೇಳಿ. ಸೊ ಪೂಜೆ ಎಲ್ಲನೂ ಕೂಡ ಮಾಡಿಕೊಂಡೆ, ನೀಟಾಗಿ ಎಲ್ಲನೂ ಕ್ಲೀನ್ ಮಾಡಿಕೊಂಡು ದೇವ್ರನ್ನ ಎಲ್ಲ ತೊಳೆದು ಚೆನ್ನಾಗಿ ಪೂಜೆನ ಮಾಡಿಕೊಂಡೆ. Because ಇವತ್ತು ಹುಣ್ಣಿಮೆ ಆಗಿರೋದ್ರಿಂದ ನನಗೆ ಹಾಗೆ ಬಿಡೋದಕ್ಕೆ ಮನಸ್ಸಾಗಿಲ್ಲ, because ತುಂಬ ಟಯರ್ಡ್ ಆಗಿತ್ತು ನನಗೆ. ಆದ್ರೂ ಕೂಡ ಬಂದು ಫ್ರೆಶಪ್ ಆಗಿ ಪೂಜೆ ಮಾಡೋಣ ಅಂತ ಹೇಳಿ ಪೂಜೆನೂ ಕೂಡ ಮಾಡಿಕೊಂಡೆ. ಸೊ ಮಾರ್ನಿಂಗ್ ನಾನು ಅಮ್ಮ ಮನೆಯಲ್ಲಿ ಯಾವ ರೀತಿ ಪೂಜೆ ಮಾಡಿದ್ದೆ ಅಂತ ಕೂಡ ಇವತ್ತು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತಿದ್ದೀನಿ. ಮಾರ್ನಿಂಗ್ ಅಮ್ಮ ಮನೆಯಲ್ಲಿ ಸೊ ಈ ರೀತಿಯಾಗಿ ಪೂಜೆನ ಮಾಡಿದ್ದೆ. ಸೊ ಈ ಎಲ್ಲ ಹೂವನ್ನು ಕೂಡ ನಮ್ಮ ಮನೆಯಲ್ಲೇ ಬಿಟ್ಟಿರೋಂತಹ ಹೂವು. ಸೊ ಎಕ್ಸ್ಟ್ರಾ ಹೊರಗಡೆಯಿಂದ ಏನು ತರೋದಿಲ್ಲ ನಾವು, ಏನಾದರೂ ಪೂಜೆ ಇದ್ದಾಗ ಹಬ್ಬ ಇದ್ದಾಗ ಮಾತ್ರ ತೊಗೊಂಬರ್ತೀವಿ. ಯೂಶ್ವಲಿ ತುಂಬ ಹೂವು ಬಿಡುತ್ತೆ, ನಾನು ಎಲ್ಲನೂ ಕೂಡ ಹರಿದಿಲ್ಲ, ಸ್ವಲ್ಪ ಎಷ್ಟು ಬೇಕೋ ಅಷ್ಟು ಹೂವನ್ನ ಕಟ್ ಮಾಡಿಕೊಂಡು ದೇವರಿಗೆ ಏರಿಸಿದ್ದೀನಿ. ಸೊ ತುಂಬ ಪಾಟ್ ಇದೆ, ಒಂದು ಸಲ ನಾನು ಆ ಪಾಟ್ ಯಾವ್ದ್ಯಾವ್ದಿದೆ ಯಾವ್ಯಾವ ಹೂ ಬಿಡುತ್ತೆ ಅಂತ ಹೇಳಿ ನಿಮಗೆ ಡೀಟೇಲಾಗಿ ಒಂದು ವೀಡಿಯೋನ ಶೇರ್ ಮಾಡ್ಕೊತೀನಿ. ಸೊ ಹಾಗೆಯೇ ಮನೆಯಲ್ಲಿ ಮಾವಿನ ಹಣ್ಣಿತ್ತು, ಸೊ ಮಾವಿನ ಹಣ್ಣನ್ನ ಕಟ್ ಮಾಡಿ ಅದನ್ನೇ ನೈವೇದ್ಯ ಮಾಡ್ಕೊಂಡಿದ್ದೀನಿ ದೇವರಿಗೆ. ಸೊ ನನಗೆ ಫೋರ್ ಡೇಸಿಂದ ಟ್ರೈನಿಂಗ್ ಇರೋದ್ರಿಂದ ನನಗೆ ಯಾವುದೇ ರೀತಿ ವೀಡಿಯೋನ ಶೇರ್ ಮಾಡೋದಕ್ಕೆ ಆಗಿಲ್ಲ, ಹಾಗೆ ಯಾವುದೇ ರೀತಿ ವೀಡಿಯೋನ ಶೂಟ್ ಮಾಡೋದಕ್ಕೆ ಆಗಿಲ್ಲ. ಸೊ ಮುಂಚೆ ಶೂಟ್ ಮಾಡಿರೋಂಥ ವೀಡಿಯೋನೇ ನಾನು ನಿಮಗೆ ಎಡಿಟ್ ಮಾಡಿ ಇವತ್ತು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ವಾಯ್ಸ್ ಓವರ್ ಮಾಡೋದಕ್ಕೂ ಕೂಡ ಟೈಮ್ ಇರಲಿಲ್ಲ ನನಗೆ. ಬೆಳಿಗ್ಗೆ ಟೆನ್ ಓ ಕ್ಲಾಕಿಗೆ ಹೋಗಿ ಸಂಜೆ ನಾನು ಸೆವೆನ್ ಓ ಕ್ಲಾಕಿಗೆ ಬಂದೆ ಮನೆಗೆ. ಸೊ ಹಂಗಾಗಿ ಯಾವುದೇ ರೀತಿ ವಿಡಿಯೋನ ಶೂಟ್ ಮಾಡೋದಕ್ಕೆ ಆಗಿರಲಿಲ್ಲ. ಮೊನ್ನೆ ನಾನು ಹಾಲು ಜಾಸ್ತಿ ಇತ್ತು ಮನೆಯಲ್ಲಿ ಅಂತ ಹೇಳಿ ರಸಮಲಾಯಿನ ಮಾಡ್ಕೊಂಡಿದ್ದೆ. ಎಷ್ಟು ರುಚಿಯಾಗಿತ್ತು ಅಂತ ಅಂದರೆ ತುಂಬ ಟೇಸ್ಟಿಯಾಗಿತ್ತು. ಆ ರೆಸಿಪಿನ ನಾನು ಕಂಪ್ಲೀಟಾಗಿ ಸೆಪ್ರೇಟಾಗಿ ಒಂದು ವಿಡಿಯೋನ ಮಾಡಿ ಶೇರ್ ಮಾಡ್ತೀನಿ. ಮಾಡಿದ್ದೀನಿ ಆಲ್ರೆಡಿ, ಎಡಿಟ್ ಮಾಡಿ ವಾಯ್ಸ್ ಓವರ್ ಮಾಡಿ ನಿಮಗೆ ಶೇರ್ ಮಾಡ್ತೀನಿ. Because ತುಂಬಾ ಚೆನ್ನಾಗಿ ಬಂದಿತ್ತು ಅಂತ ಹೇಳ್ಬೋದು. ಸಾಫ್ಟಾಗಿತ್ತು, ಬಾಯಲ್ಲಿಟ್ಟರೆ ಕರಗಬೇಕು ಅಷ್ಟು ಚೆನ್ನಾಗಿತ್ತು ಮತ್ತು ಅಷ್ಟು ರುಚಿಯಾಗಿತ್ತು. ಸೊ ಆ ವಿಡಿಯೋನ ಸಪ್ರೇಟಾಗಿ ನಿಮಗೆ ಶೇರ್ ಮಾಡ್ಕೊತೀನಿ. ಸೊ ನನ್ನ ತಂಗಿ ವರ್ಕ್ ಮಾಡುವಂತಹ ಕಂಪ್ನಿ ಬಂದು ಹುಬ್ಳಿಯಿಂದ ಸ್ವಲ್ಪ ದೂರ ಇದೆ, ಅಂದರೆ ಹೊರಗಡೆ ಇದೆ. ಸೊ ಅಲ್ಲಿ ಅವರ ಕಂಪ್ನಿ ಸುತ್ತಮುತ್ತ ಎಲ್ಲ ಕೂಡ ಮಾವಿನ ಹಣ್ಣಿನ ಮರ ಇದೆ. ಸೊ ಹಂಗಾಗಿ ಅಲ್ಲಿ ಬಿಟ್ಟಿರುವಂತಹ ಹಣ್ಣನ್ನು ಅಲ್ಲಿ ವರ್ಕ್ ಮಾಡೋವಂಥವ್ರು ಎಲ್ಲರಿಗೂ ಕೂಡ ಇಷ್ಟಿಷ್ಟು ಅಂತ ಹೇಳಿ ಕೊಟ್ಟು ಕಳಿಸಿದ್ರು. ತುಂಬಾ ಚೆನ್ನಾಗಿತ್ತು ಹಣ್ಣು ನೋಡಿ, ಎರಡು ಡಜನ್ ಹಣ್ಣಿತ್ತು ಇವಳು ತಂದಾಗ. ಸೊ ತುಂಬಾ ಟೇಸ್ಟಿಯಾಗಿತ್ತು. ಯಾವುದೇ ರೀತಿ ಏನು ಕೆಮಿಕಲ್ಸ್ನ ಬಳಸ್ದೇ ನ್ಯಾಚುರಲ್ ಆಗಿ ಹಣ್ಣು ಮಾಡಿರೋ ಅಂಥದ್ದು. ತುಂಬಾ ಟೇಸ್ಟಿಯಾಗಿತ್ತು, ತುಂಬ ಸ್ವೀಟಾಗಿತ್ತು ಮಾತ್ರ. ನಾನೇ ಜಾಸ್ತಿ ತಿಂದಿರೋದು, ತುಂಬಾ ಟೇಸ್ಟಿಯಾಗಿತ್ತು. ನಾನೊಂದು ನಾಲ್ಕರಿಂದ ಐದು ಸಲ ಶ್ರೀಖಂಡಿನ ಮಾಡಿದ್ದೆ ಮನೆಯಲ್ಲಿ. ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿತ್ತು. ಸೊ ಹಾಗೆಯೇ ಸ್ವಲ್ಪ ಅಂದರೆ ನನಗಿವಾಗ ಟ್ರೈನಿಂಗ್ ಸ್ಟಾರ್ಟ್ ಆಗೋಕ್ಕಿಂತ ಬಿಫೋರ್ ಮಾಡಿರೋಂಥ ವೀಡಿಯೋಸ್ ಇವೆಲ್ಲನೂ ಕೂಡ. ಸಾಯಂಕಾಲ ಸ್ವಲ್ಪ ಹೊರಗಡೆ ಹೋಗಿ ಬರೋಣ ಅಂತ ಹೇಳಿ ನಾನು ನನ್ನ ಹಸ್ಬೆಂಡ್ ಮತ್ತು ಅನುನು ರೆಡಿಯಾಗಿದ್ವಿ. ನೆಕ್ಸ್ಟ್ ಮಂತ್ ಅಂದರೆ ಜೂನಲ್ಲಿ ನಮ್ಮ ಆ್ಯನಿವರ್ಸರಿ ಇದೆ. ಸೊ ಹಾಗಾಗಿ ನನ್ನ ಹಸ್ಬೆಂಡ್ ಏನಾದರೂ ತೊಗೊಂಡು ಬರೋಣ, ನೀನು ಡ್ರೆಸ್ಸು ಸಾರಿ ಏನು ಇಷ್ಟನೋ ತಗೋ ಅಂತ ಹೇಳಿ ಇವಾಗ ಕರ್ಕೊಂಡು ಹೋಗ್ತಾ ಇದ್ದಾರೆ.
Because ನನಗೆ ಸ್ಯಾರಿ ತೊಗೋಬೇಕು ಅಂತ ಹೇಳಿ ಪ್ಲ್ಯಾನ್ ಇದೆ. ಯೂಶ್ವಲಿ ನಾನು ಆ್ಯನಿವರ್ಸರಿ ಇದ್ದಾಗ ಬರೀ ಡ್ರೆಸ್ನೇ ವೇರ್ ಮಾಡ್ತೀನಿ. ಸೊ ಈ ಸತಿ ಸ್ಯಾರಿನ ಹಾಕೋಬೇಕು ಅಂತ ಹೇಳಿ ಅನಿಸ್ತಾ ಇತ್ತು. ಸೊ ಹಾಗಾಗಿ ಸ್ಯಾರಿನ ತೊಗೊಳ್ಳೋಣ ಅಂತ ಹೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಹಾಗಾಗಿ ಇವಾಗ ಸ್ಯಾರಿ ತೊಗೊಂಬರೋಣ ಅಂತ ಹೇಳಿ ಹೊರಗಡೆ ಹೋಗ್ತಾ ಇದ್ವಿ. ಹಾಗೆ ಹೊರಗಡೆ ಏನಾದರೂ ತಿನ್ಕೊಂಡು ಬಂದುಬಿಡೋಣ, ಮತ್ತೆ ಮನೆಗೆ ಬಂದಮೇಲೆ ಅಡುಗೆ ಮಾಡೋದಕ್ಕಾಗಲ್ಲ ಅಂತ ಹೇಳಿ ಇವಾಗ ರೆಡಿಯಾಗಿ ಹೋಗ್ತಾ ಇದ್ವಿ. ಸೊ ಯಾವ ಸ್ಯಾರಿನ ತೊಗೊಂಡೆ, ಏನು ಯಾವ ಡ್ರೆಸ್ನ ತೊಗೊಂಡೆ ಅಂತ ಹೇಳಿ ನೆಕ್ಸ್ಟ್ ಬರೋವಂಥ ವ್ಲಾಗಲ್ಲಿ ನಾನು ನಿಮ್ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ. ತುಂಬಾ ಚೆನ್ನಾಗಿದೆ ಸ್ಯಾರಿ, ನನಗೆ ಇಷ್ಟ ಆಗುವಂಥ ಕಲರಲ್ಲಿ ಸಿಕ್ತು. ಸೊ ನಂಗೆ ತುಂಬ ಇಷ್ಟ ಆಯಿತು. ಸೊ ಅದನ್ನು ಚೆನ್ನಾಗಿ ಬ್ಲೌಸ್ನ ಸ್ಟಿಚ್ ಮಾಡಿಸ್ಬೇಕು ಡಿಫ್ರೆಂಟಾಗಿ ಅಂತ ಹೇಳಿ ಅಂದ್ಕೊಂಡು ಇವಾಗಲೇ ಸ್ವಲ್ಪ ಟೈಮ್ ಬೇಕು ಅಲ್ವಾ ಬ್ಲೌಸ್ನ ಸ್ಟಿಚ್ ಮಾಡಿಸೋದಕ್ಕೆ, ಒಂದು ಟೆನ್ ಟು ಫಿಫ್ಟೀನ್ ಡೇಸ್ ಆದರೂ ಬೇಕು, ಅವ್ರು ಬೇಗ ಕೊಡೋದಿಲ್ಲ. ಸೊ ಹಾಗಾಗಿ ಬೇಗನೆ ಸ್ಯಾರಿನ ತೊಗೊಂಬಿಡೋಣ ಅಂತ ಹೇಳಿ ತೊಗೊಳ್ಳೋದಕ್ಕಂತ ಹೇಳಿ ಹೊರಡ್ತಾ ಇದ್ದೀವಿ. ಸೊ ಇವಾಗ ಸ್ಯಾರಿ ಎಲ್ಲನೂ ಕೂಡ ತೊಗೊಂಡು ಇವಾಗ ಚಾಟ್ಸ್ನ ತಿನ್ನೋಣ ಅಂತ ಹೇಳಿ ಬಂದಿದ್ವಿ. ತುಂಬ ಓಲ್ಡ್ ವಿಡಿಯೋನಲ್ಲಿ ನಾನು ಈ ಚಾಟ್ ಸೆಂಟರ್ ಬಗ್ಗೆ ನಿಮಗೆಲ್ಲರಿಗೂ ಕೂಡ ಶೇರ್ ಮಾಡಿದ್ದೆ. ತುಂಬ ದಿನ ಆಗಿತ್ತು ಇಲ್ಲಿ ಬಂದಿರಲಿಲ್ಲ ನಾವು, ಬರೀ ಬೇರೆ ಕಡೆ ಎಲ್ಲ ಹೋಗ್ತಾ ಇದ್ವಿ. ಸೊ ಇಲ್ಲಿ ಹೋಗೋಣ, ಇಲ್ಲಿ ಮೋಮೋಸ್ ತುಂಬ ಚೆನ್ನಾಗಿ ಮಾಡ್ತಾರೆ, ಟೇಸ್ಟು ನನಗಂತೂ ತುಂಬಾ ಇಷ್ಟ. ಸೊ ಹಂಗಾಗಿ ಇಲ್ಲಿ ಹೋಗೋಣ ಅಂತ ಹೇಳಿ ಇವತ್ತು ಸಡನ್ನಾಗಿ ನೆನಪಾಯ್ತಿದ್ದು. ಸೊ ಹಾಗಾಗಿ ಇಲ್ಲೇ ಬಂದಿದ್ವಿ. ಸೊ ಇಲ್ಲಿ ಚಾಟ್ಸ್ ಎಲ್ಲನೂ ತಿಂದ್ಕೊಂಡು ಮನೆಗೆ ಹೋಗೋಷ್ಟರಲ್ಲಿ ಆಲ್ಮೋಸ್ಟ್ ಟೆನ್ ಓ ಕ್ಲಾಕ್ ಆಗಿಬಿಟ್ಟಿತ್ತು. ನಾನೇನು ವೀಡಿಯೋನ ಕಂಟಿನ್ಯೂ ಮಾಡಿಲ್ಲ. ಸೊ ಇಷ್ಟೇ, ಜಾಸ್ತಿ ಶೂಟ್ ಮಾಡ್ಕೊಳ್ಳೋದಕ್ಕೂ ಆಗಿಲ್ಲ, ನಾನು ಫೋರ್ ಡೇಸ್ ಫುಲ್ ಬ್ಯುಸಿ ಆಗಿದ್ದೆ. ಸೊ ಹಾಗಾಗಿ ಹಾಗೆಯೇ ಮಮ್ಮಿ ಸ್ವಲ್ಪ ಗೋಲ್ಡನ್ ಟೆಂಪಲಲ್ಲಿ ಹೋಗಿರೋಂಥ ವೀಡಿಯೋಸ್ನ ಶೇರ್ ಮಾಡಿದರು, ಅದನ್ನು ಕೂಡ ಇದ್ರ ಜೊತೆಗೇ ಅಟ್ಯಾಚ್ ಮಾಡಿರ್ತೀನಿ. ಕಂಪ್ಲೀಟಾಗಿ ವಿಡಿಯೋನ ನೋಡಿ, ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ಹಾಗೆಯೇ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಹೊಸದಾಗಿ ವಿಡಿಯೋನ ನೋಡ್ತಿದ್ದೀರಾ, ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸೊ ಇವಾಗ ಗೋಲ್ಡನ್ ಟೆಂಪಲ್ದು ನಾನು ಕಂಪ್ಲೀಟಾಗಿ ವಿಡಿಯೋನ ಹಾಕಿರ್ತೀನಿ, ಕಂಪ್ಲೀಟಾಗಿ ವಿಡಿಯೋನ ನೋಡಿ ಲೈಕ್ ಮಾಡಿ.